ಆದ ಒಂದು ಸಮಸ್ಯೆ ಅದು. ಯಾಕಂದ್ರೆ ಹೊನ್ನಾಳಿ ಮಠದಲ್ಲಿ ನ್ಯಾಯ ಕೊಡೋ ಒಂದು ನ್ಯಾಯ ಕೊಡುವಂಥ ಪೀಠ ಇದು. ಎಲ್ಲೇ ಏನೇ ನ್ಯಾಯ ಸಿಗದೆ ಹೋದ್ರು ಹೊನ್ನಾಳಿ ಮಠದ ನ್ಯಾಯ ಸಿಗುತ್ತೆ ಅಂತ ಒಂದು ಸಂಪ್ರದಾಯ ಸತ್ಯ ನಮ್ಮಲ್ಲಿ ಐತೆ. ನಮ್ಮ ಪಿ ಸಿ ಪಿ ಸಾಹೇಬ್ ಹೇಳಿದ್ರು, ಎಂಥ ಹಳ್ಳಿಯಾಗಿ ಏನೇ ಏನೇ ದಾನ್ಲಿ ಆದರೂ ಕಾರ್ಯಕ್ರಮದಾಗ ಎಲ್ಲ ಗಲಾಟೆ ಆದರೂ ಮಠದ ಸಾನ್ನಿಧ್ಯ ಬಂದ ತಕ್ಷಣ ಸತ್ಯವನ್ನು ಹೇಳಿಬಿಟ್ಟು ಸಮಸ್ಯೆ ಬಗೆಹರಿಸಿಕೊಳ್ಳುವಂಥ ಜಾಗದಲ್ಲಿ ಇವತ್ತು ಆನೆಯ ಸಮಸ್ಯೆ ಯಾಕೆ ಬಂತು ಅನ್ನೋ ಬಗ್ಗೆ ಕ್ವಶನ್ ಅವ್ರಿಗೆ ಹೋಗೈತೆ. ವಿಷಯ ಯಾಕಂದ್ರೆ ಕೃಷ್ಣ ಮಠ ಅಂದ್ರೆ ಬಹಳ ಪವಿತ್ರ ಮಠ. ಆ ಮಠದ ಬಗ್ಗೆ ಇಡೀ ರಾಜ್ಯದ ರಾಷ್ಟ್ರ ಮಟ್ಟದಲ್ಲೂ ಕೃಷ್ಣನ ಆರಾಧಕರು, ನಾವು ಸಹ ಆರಾಧಕರು, ಕನಕನ ಆರಾಧಕರು, ಕನಕನ ಭಕ್ತ, ಕನಕನ ದೇವರು ಅಂದ್ರೆ ಕೃಷ್ಣ ಕೃಷ್ಣ ಪರಮಾತ್ಮ. ಕೆರೆ ಶ್ರೀಕೃಷ್ಣ ಪರಮಾತ್ಮ ಕನಕನ ಭಕ್ತಿಗೆ ಒಲಿದು ತನ್ನ ಗ್ವಾಡೆಯನ್ನು ಮಕಾನ ಹಿಂತಿರುಗಿ ಪಶ್ಚಿಮ ಪೂರ್ವದಿಂದ ಪಶ್ಚಿಮಕ್ಕೆ ಮುಖವಾಗಿ ದರ್ಶನ ಕೊಟ್ಟಂತ ಮಹಾಪೀಠ ಅದು. ಪವಿತ್ರವಾದ ಧರ್ಮದ ಧರ್ಮಪೀಠ ಕೃಷ್ಣ ಮಠ. ಆ ಮಠದಲ್ಲಿ ಯಾಕೆ ಈ ಸಮಸ್ಯೆ ಬಂತು ನನಗೆ ಬಹಳ ಆಶ್ಚರ್ಯ ಆಯ್ತು. ಯಾಕಂದ್ರೆ ಪಾಂಡವರಿಗೂ ಕೌರವರಿಗೂ ಯುದ್ಧ ಆಗ್ಬೇಕಾದ್ರೆ ಒಂದು ಯುದ್ಧ ಭೂಮಿ ಮೇಲೆಗೆ ಕರ್ಣ ಕರ್ಣ ಕೌರವ ಪರವಾಗಿದ್ದು ಸಹ ಅವನ ಪಾಂಡವರ ಪುತ್ರ ಅಂತ ಗೊತ್ತಾದ ಮೇಲೆ ಅವನು ತನ್ನ ವಂಶ ನಮ್ಮ ವಂಶ ಉಳಿಬೇಕು ಅಂತ ದೃಷ್ಟಿಯಿಂದ ಕೃಷ್ಣನ ಮಾತು ಕೇಳಿ ತನ್ನ ಇದು ಕವಚವನ್ನೇ ಬಿಟ್ಕೊಡ್ತಾನೆ. ಅವಾಗ ಕೃಷ್ಣ ಅವನ ಮಾತು ಹೇಳ್ತಾನೆ ಅಂತ ಕೌರವಗೆ, ಕೃಷ್ಣ ಕರ್ಣಗೆ, ಕರ್ಣ ಇದು ಧರ್ಮ ಯುದ್ಧ, ನೀನು ಸತ್ಯ ಇದೆಯಾ, ಆದ್ರೆ ನೀನ್ ನೀನು ಇದು ಪರ ಕಟ್ಟಿರ ಅಂತ ಅಧರ್ಮ, ಅವರ ಅಧರ್ಮಿ ದೊರೆ, ಆ ಅಧರ್ಮಿನ ಸೋಲ್ಬೇಕು ಅಂದ್ರೆ ನೀನು ತ್ಯಾಗ ಮಾಡ್ಲೇಬೇಕು ಅಂತ ಕೃಷ್ಣ ಆದೇಶ ಕೊಟ್ಟಂತ ಧರ್ಮ ಕರ್ಮ ಧರ್ಮಭೂಮಿ ಬರುತ್ತೆ. ಅಂತ ಧರ್ಮಭೂಮಿಯಲ್ಲಿ ಇರುವಂತ ಮಠದ ಮಠಾಧೀಶರು ಕೊಟ್ಟಂತ ಮಾತನ್ನ ಕದೀತಾರೆ, ಕೊಟ್ಟ ಮಾತಿಗೆ ನಡೆಯದೆ ಇನ್ನೊಂದು ಮಠಕ್ಕೆ ಅಪವಿಚಾರ ಮಾಡ್ತಾರೆ ಅಂದ್ರೆ ಬಹಳ ನನಗೆ ಮನಸ್ಸಿನ ಮನಸ್ಸಿನ ನೋವಾಗುತ್ತೆ. ಉಡುಪಿ ಉಡುಪಿ ಮಠದ ಸ್ನೇಹಿತರು ನನ್ನ ಅನಿಸಿಕೆ. ಯಾಕಂದ್ರೆ ಯಾವತ್ತು ಶಾಶ್ವತವಾಗಿ ಧರ್ಮ ಮತ್ತು ಕರ್ಮ ಉಳಿಬೇಕು. ಕರ್ಮ ಕರ್ಮಕ್ಕೆ ವಧೆ ಆಗ್ಬೇಕಂದ್ರೆ, ಧರ್ಮ ಉಳಿಬೇಕಂದ್ರೆ ಶ್ರೀಕೃಷ್ಣನ ಆದೇಶ, ಕೃಷ್ಣ ಶ್ರೀಕೃಷ್ಣನ ಸಂದೇಶವನ್ನು ಪಾಲನೆ ಮಾಡ್ತಕ್ಕಂಥ ಮಠ ನಿಮ್ದು. ಆ ಪಾಲನೆ ಮಾಡಿದ್ರೆ ನಿಮ್ಗೂ ಒಳ್ಳೇದು, ಮಠಕ್ಕೂ ಗೌರವ ಸಿಗುತ್ತೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಮಠದಿಂದ ಆನೆ ಒಯ್ಬೇಕಂತ ಬಂದ್ರಿ. ಅದೇ ಹತ್ತೊಂಬತ್ತನೇ ಇಸ್ವಿ ಒಳಗೆ ನಮ್ಮ ಸುರೇಶ್ ಎಲ್ಲ ಹೇಳಿದ್ರು, ಹತ್ತೊಂಬತ್ತನೇ ಇಸ್ವಿ ಒಳಗೆ ತಾವು ಮಠದ ಮಠದ ವತಿಯಿಂದ ಆನೆಯನ್ನು ಸಾಕಕ್ಕಾಗದೆ, ಆರೈಕೆ ಮಾಡೋಕ್ಕಾಗದೆ, ಅದು ಅಲ್ಲಿ ಅಲ್ಲೇ ಒಂದು ವಾತಾವರಣ ಹೊಂದಿಕೊಳ್ಳೋದಾಗದೆ ಸಕ್ಕರೆ ಬೆಲೆಗೆ ತಾವೇ ಆನೆಯನ್ನ ಮಠಕ್ಕೆ ಬಿ ಎಲ್ಲಿ ಸಕ್ಕರೆ ಬೆಲೆ ಬಿಟ್ಟು ಬಂದಿರಿ. ಬಿಟ್ಟು ಮೂರು ವರ್ಷ ಆದ್ರೂ ನೀವು ಅದಕ್ಕೆ ಮಖ ಹಾಕಿಲ್ಲ, ಅಲ್ಲಿ ಆನೆ ಹೆಂಗೈತೆ ನೋಡಕ್ ಹೋಗಿಲ್ಲ. ನಾವು ಆನೆ ಸಾಕ್ಬೇಕು ಅಂತ ಬಂದಾಗ ಈ ವಿಷಯ ಗೊತ್ತಾಗಿ ಆ ಆನೆಯನ್ನ ನೀವು ಯಾಕೆ ತರಬಾರ್ದು ಅಂತೇಳಿ ವೈದ್ಯಾಧಿಕ ಸಲಹೆ ಮೇರೆಗೆ ಅದನ್ನು ಆಸೆ ಪಟ್ವಿ. ಆಸೆ ಪಟ್ಟಾಗ ನಾವು ಆಸೆ ಪಟ್ಟ ತಕ್ಷಣ ತರಕ್ ಹೋಗಲ್ಲ. ನಮ್ಮ ಹೊನ್ನಾಳಿ ಮಠ ಇದು ಯಾವತ್ತು ದರೋಡೆ ದಬ್ಬಾಳಿಕೆ ಮಾಡೋಂಥ ಮಠ ಅಲ್ಲ. ನಿಮ್ಮ ಶ್ರೀಮಠಕ್ಕೆ ಬಂದ್ವಿ. ಶ್ರೀಮಠಕ್ಕೆ ಬಂದು ಶ್ರೀಮಠದ ಅವತ್ತಿನ ಪೀಠಾಧ್ಯಕ್ಷರು ಹಾಗೂ ಮ್ಯಾನೇಜರ್ ಎಲ್ಲರೂ ಮಾತಾಡಿ ನಮ್ಮಲ್ಲಿ ಹಾಜಿ ಮಾಜಿ ಎಮ್ ಎಲ್ ಎ ಮುಖಂಡರು ಹೋಗಿ ಮಾತುಕತೆ ಮಾಡಿ ಆ ಮಾತುಕತೆ ಮುಖಾಂತರ ನಾವು ಆನೆಯನ್ನ ನಮ್ಮ ಮಠಕ್ಕೆ ತಾವು ಸಂತೋಷವಾಗಿ ಕಳಿಸ್ಕೊಟ್ಟಿದ್ದೀರಿ. ನಾವು ಸಂತೋಷ ತಂದಿದ್ದೇವೆ. ತಂದು ಅದೇ ಆರೈಕೆ ಮಾಡಿ ಇವತ್ತೇ ಆ ಪ್ರಾಣಿ ವನ್ಯಜೀವಿಗಳ ಆ ಆದೇಶ ಹಾಕ್ ಪ್ರಕಾರ ವನ್ಯಜೀವಿಗಳಿಗೆ ಹಿಂಸೆ ಕೊಡಬಾರ್ದು, ವನ್ಯಜೀವಿಗಳನ್ನ ಸಮಕ್ಷ ನಾವು ಏನು ಸಾಕಿದಾದ್ರೆ ಅದನ್ನ ಜೀವ ರಕ್ಷಣೆ ಮಾಡುವಂತ ಪದ್ಧತಿ ಆ ಸಾಕ ಸಾಕರು ಇರಬೇಕು. ಆ ಒಂದು ಪದ್ಧತಿ ನಮ್ಮ ಮಠದಲ್ಲಿ ನಾವು ಮಾಡ್ಕೊಂಡ್ ಬಂದ್ವಿ. ಮಾಡ್ಕೊಂಬಂದು ಇವತ್ತು ಆನೆಯನ್ನ ನೋಡೋಕೆ ಖುಷಿ ಪಡ್ತೀವಿ, ನೀವು ಖುಷಿ ಪಟ್ಟಿದ್ರಿ, ನಾವು ಖುಷಿ ಪಡ್ತೇವೆ. ಆದ್ರೆ ನೀವು ಈ ರೀತಿ ಆದೇಶ ಏನು ಸರ್ಕಾರಕ್ಕೆ ಹೋದ್ರೆ ಸರ್ಕಾರ ಆದೇಶ ದಿನಕ್ಕೆ ಎರಡು ಆಗ್ತಾವ, ವಾರಕ್ಕೆ ಮೂರು ಆಗ್ತಾವ ಆದೇಶ, ಎಲ್ಲೆಲ್ಲೇ ಗೊತ್ತಿಲ್ಲದೆ ಆಗ್ಬೋದು. ಅದು ರಾಜ್ಯ ಮಟ್ಟದಲ್ಲಿ ಅರಣ್ಯ ಇಲಾಖೆಯ ಸಚಿವರಾಗಲಿ, ಸಚಿವರಂತ ಹಿಡಿದು ನಮ್ಮ ದಾವಣಗೆರೆ ಜಿಲ್ಲಾ ಜಿಲ್ಲಾ ಸಚಿವರು ಮಲ್ಲಿಕಾರ್ಜುನ ಸೇರಿ, ಶಾಸಕರು ಸೇರಿ, ಮತ್ತು ಪುನಃ ಬೆಂಗಳೂರಿಗೆ ಹೋಗಿ ಅವರ ಆದೇಶದಂತೆ ಆರನೇ ತಿಂಗಳೊಳಗೆ ಮಠಕ್ಕೆ ಆನೆಯನ್ನು ಶಾಶ್ವತವಾಗಿ ಮಾಲೀಕತ್ವ ಕೊಟ್ಟಿದ್ದಾರೆ ನಮಗೆ. ಆ ಪತ್ರ ನಮ್ಮಲ್ಲಿ ಐತಿಗ. ಈ ಆದೇಶ ಮೇಲೆ ನಾವು ಆನೆಯನ್ನ ನಾವು ಪಡೆದಿದ್ದೇವೆ. ಈಗ ನೀವು ಇನ್ನು ಎರಡೇ ತಿಂಗಳೊಳಗೆ ಆದೇಶ ರದ್ದು ಮಾಡೋ ಅವಶ್ಯಕತೆ ಏನಿತ್ತು? ನಮ್ಗೆ ಅದು ಅದು ಉತ್ತರ ಬೇಕು. ಯಾಕೆಂದ್ರೆ ಈ ಹಿಂದೆ ನಿಮ್ ಸಾಕಕ್ಕಾಗದೆ ಸಾಕಕ್ಕಾಗದೆ ಅಲ್ಲಿ ಆಸ್ಪತ್ರೆ ವೆಚ್ಚ ಕೊಡದೇನೆ ನೀವು ಒಯ್ಬೋದು ಅಂತ ಒಂದು ನೀವು ಪತ್ರ ಬರ್ಕೊಡೋದಿಲ್ಲ. ಇಲ್ಲಿ ಪತ್ರ ನಮ್ಮಲ್ಲಿ ಐತೆ, ಮಠದ ಬರ್ಕೊಟ್ಟರು. ಇವೆಲ್ಲ ಪತ್ರ ಇದ್ಮೇಲೆ ನೀವು ಅವತ್ತೇ ದುಡ್ಡು ಕೊಟ್ಟು ಆನೆ ತಗೊಂಬೇಕಾಯ್ತು. ನಮ್ಗೆ ಅವಶ್ಯಕತೆ, ನಾವು ಬೇರೆ ಆನೆ ಸಾಕ್ತಿದ್ವಿ. ನೀವು ಆಸ್ಪತ್ರೆ ವೆಚ್ಚವನ್ನು ಕೊಡೋಕ್ಕಾಗದೆ ಬಿಟ್ಟಂತ ಮಠಾಧೀಶರು ನೀವು ಇವತ್ತು ಯಾರೋ ಸಾಕಿದ್ದಾನೆ, ಯಾರೋ ಅವನಿಗೆ ಒಂದು ಉದಾಹರಣೆ ಹೇಳ್ತಾರೆ. ತಪ್ಪು ತಪ್ಪು ಮಾಡಿ, ಯಾಕಂದ್ರೆ ಅನಿವಾರ್ಯ ಮಾತಾಡ್ಬೇಕು ಮಾತಾಡ್ತೀನಿ. ಈಗ ಒಂದು ಆಸ್ಪ ಕೋರ್ಟ್ನ ಡೈವರ್ಸ್ ಆಗುತ್ತೆ, ಯಾರೋ ಒಂದು ಡೈವರ್ಸ್ ಆಗಿ ಗಂಡ ಹೆಂಡತಿ ಬೇರೆ ಆಗ್ತಾರೆ. ಬೇರೆ ಬಹಳ ಸುಮಾರು ವರ್ಷ ಆಗಿ ಹಿಂಗೆ ಹಳ್ಳಿ ಒಳ ಪಂಚಾಯತ್ಗೆ ಮಾಡಿ ಕಳಿಸ್ತಾರೆ, ನಿಮ್ಮ ಮನೆ ಹೋಗಂತ ಹೇಳ್ತಾರೆ. ಕಾಲ ಕ್ರಮೇಣ ಯಾರೊಬ್ರು ಒಳ್ಳೇದಾಗ್ತಾರೆ, ಗಂಡ ಹೆಂಡತಿ ಒಳ್ಳೇದಾಗ್ತಾರೆ. ಅವ ನನ್ನ ಗಂಡ ಬೇಕು ಹೆಂಡತಿ ಬೇಕಂತ ಹೋಗ್ತಾರೆ. ಅವರು ಪಾಪ ಎಲ್ಲೋ ಜೀವನ ಮಾಡಿ ತವ್ರ ಮನೆಗೆ ಒಂದು ಆಶ್ರಯ ಮಾಡಿ ಬೆಳೆದು ಇನ್ನೊಬ್ರು ಎಲ್ಲೋ ಆಶ್ರಯ ಕೊಟ್ಟಂತ ಅವರು ಮಾಡ್ತಾ ಇರ್ತಾರೆ. ಈಗ ನೀವು ಚೆನ್ನಾಗಿ ಕಂಡ ತಕ್ಷಣ ನನಗೆ ಹೆಂಡತಿ ಬೇಕಂತ ಹೋದ್ರೆ ಅದು ಅರ್ಥ ಏನು? ಅದು ಗೌರವ ಇಲ್ಲ. ಅದಕ್ಕೆ ನೀವು ನೀವು ಬಿಟ್ಟಾದ್ಮೇಲೆ, ನಾವೊಬ್ಬ ಹೆಂಡತಿ ಬಿಟ್ಟಾದ್ಮೇಲೆ ಆ ಹೆಂಡತಿ ಸಾಕಿ ಸಲುವಿ ಅವನು ಆ ಎಮ್ಮಗೆ ಜೀವನ ಕೊಟ್ಟು ಒಂದು ಆರೈಕೆ ಮಾಡಿರ್ತಾನೆ, ಅವನ ಗತಿ ಏನಾಗಬೇಕು? ಅದು ಯೋಚನೆ ಮಾಡ್ಕೊಂಡು ನೀವೆಲ್ಲರೂ ಮಾಡ್ತಾರೋ? ಅದಕ್ಕೆ ನಾವು ದಯವಿಟ್ಟು ಕೈ ಮುಂದೆ ಕೇಳ್ಕೊಂತೇವೆ. ತೀರಾ ಹೇಳ್ತಾ ಹೇಳ್ತಾ ಹೋದ್ರೆ ಭಾಳ ಆಗ್ತವೆ. ನಾವು ಈ ಆದೇಶವನ್ನ ನಮಗೂ ಅಧಿಕಾರ ಐತಿ, ನಮ್ಮದೇ ಸರ್ಕಾರ ಐತಿ, ನಮ್ಮ ಶಾಸಕರ ಮಿನಿಸ್ಟರ್, ನಾವು ಪುನಃ ಹೋಗಿ ವಿಶ್ವಕಂಠ ಸಾಹೇಬ್ ಕಾಣ್ತೇವೆ. ಕಂಡುಬಿಟ್ಟು ಈ ಏನು ಕೊಟ್ಟಂತ ಎರಡು ತಿಂಗಳೊಳಗೆ ಎರಡು ಕೊಟ್ಟಲ್ಲ ಆದೇಶ ಪತ್ರ ಯಾಕೆ ಅಂತ ಕೇಳ್ತೇವೆ. ಯಾಕೆ ನಾವು ನಾವು ಹಂಗೆ ಬಿಟ್ರೆ ನಮಗಿಲ್ಲಿ ಈಗ ನಿಮಗೆ ಹೆಂಗೈತೋ ನಮಗೂ ಹಂಗೆ ಸ್ಥಳೀಯವಾಗಿ ಸಾಮಾಜಿಕವಾಗಿ ರಾಜಕೀಯವಾಗಿ ನಾವು ಇದಾವಿಲ್ಲಿ ಹಂಗೆ ನಾವು ಗಣಪ ಈ ಸುಮ್ಮನೆ ಸುಮ್ಮನೆ ನಾವು ಈ ಒಂದು ಆನೆಯನ್ನು ಕೊಡೋಕ್ಕಾಗಲ್ಲ. ದಯವಿಟ್ಟು ತಪ್ಪು ಮಾಡ್ರಿ. ನಾವು ಮುಂದಿನ ಆದೇಶ ಬರೋಕೆ ನಾವು ನಾವು ಹೋಗಿ ಸರ್ಕಾರ ಲೆವೆಲ್ಗೆ ಈ ಆದೇಶ ಬಗ್ಗೆ ತಿದ್ದುಪಡಿ ಮಾಡ್ಕೊಂಡು ಬರ್ತೇವೆ. ಆದ್ದರಿಂದ ದಯವಿಟ್ಟು ಈ ನಮ್ಮ ಭಕ್ತರಿಗೆ ನೋವು ಮಾಡಬೇಡ್ರಿ. ನೋವು ಮಾಡಿದ್ರೆ ತಾವು ದಯವಿಟ್ಟು ಬಂದ ಹಾದಿಗೆ ತಮ್ಮಲ್ಲಿ ಪ್ರೀತಿ ವಿಶ್ವಾಸ ಹಿಡ್ಕೊಂಡು ತಮ್ಮ ನೀವು ವಾಪಸ್ ಹೋದ್ರೆ ಒಳ್ಳೇದು ಅಂತ ಒಂದು ನನ್ನ ಅನಿಸಿಕೆ. ಯಾಕಂದ್ರೆ ನೀವು ಅಕಸ್ಮಾತ್ ನೀವು ದಬ್ಬಾಳಿಕೆ ಅಥವಾ ದೌರ್ಜನ್ಯ ಮಾಡಕ್ ಬಂದ್ರಪ್ಪ ಅಂದ್ರೆ ಪರಿಸ್ಥಿತಿ ವಿಕೋಪ ಹೋಗುತ್ತೆ. ಕಾನೂನು ಇವ್ರಿಗೂ ಸಹ ಕಷ್ಟ ಸಾಹೇಬ್ರಿಗೆ. ಈಗ ನಮ್ಮನ್ನು ಉಣಂಗೆ ನಿಮ್ಮನ್ನು ಉಣಂಗಿಲ್ಲ ಅವರು. ಆ ರೀ ಆ ವಾತಾವರಣ ಸೃಷ್ಟಿ ಮಾಡಬೇಡಿ ನೀವು. ಈಗ ಮುಂದಿನ ದಿನದಲ್ಲಿ ಸರ್ಕಾರ ಆದೇಶ ಏನು ಬರ್ತೀನಿ ಬಗ್ಗೆ ನಾವೆಲ್ಲ ಸೇರಿ ಚರ್ಚೆ ಮಾಡಿ ನಮ್ಮ ಶಾಸಕರು ಬರ್ತಾರೆ, ನಮ್ಮ ಜಿಲ್ಲಾ ಮಿನಿಸ್ಟರ್ ಮಲ್ಲಿಕಾರ್ಜುನ ಕಾಣ್ತೇವೆ. ಕಂಡುಬಿಟ್ಟು ನಾವು ಈ ಒಂದು ಈ ಪತ್ರದ ನಡವಳಿಕೆಯನ್ನು ಚರ್ಚೆ ಮಾಡ್ತೇವೆ. ಸರ್ಕಾರದಾಗೆ ಎರಡೇ ತಿಂಗಳಿಗೆ ಹೆಂಗೆ ಆದೇಶ ಪತ್ರ ಕೊಡ್ತಾರೆ, ಅದರ ಅರ್ಥ ಏನು ಕೇಳಬೇಕಾಗತ್ತೆ. ಆದ್ದರಿಂದ ನಾವಿಲ್ಲಿ ನಮ್ಮ ಮಠ ಗುರುಗಳು ಆನೆಯನ್ನ ಮಕ್ಕಳು ಸಹ ಸಾಕ್ಯಾರೆ. ನಾವು ಭಕ್ತರಂಗೆ ಮಕ್ಕಳವ್ರಿಗೆ ಅದು ಒಬ್ಬ ಮಗ ಮ ಅಲ್ಲ, ಯಾವಾಗ ಸ್ವಾಮೀಜಿಯವರಿಗೆ ಇಡೀ ಸಮೂಹವನ್ನೇ ಮಕ್ಕಳಿದ್ದಂಗೆ ಒಂದು ಕುಟುಂಬ. ಅದ್ರಲ್ಲಿ ನಮ್ಮ ಆನೆಯಲ್ಲಿ ಆನೆ ಸಹ ಒಂದು ಕುಟುಂಬ ಥರ ನಮ್ಮ ಮಠದಲ್ಲಿ ಚೆನ್ನಾಗಿ ಸಾಕೈತಿ. ಎಲ್ಲರೂ ಭಕ್ತಿಯಿಂದ ಪ್ರೀತಿಯಿಂದ ಬಳಸ್ಯಾರೆ. ಅದಕ್ಕೆ ನೀವು ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿ ಹೋಗಿ ಆ ಒಂದು ಸಮುದ್ರದಾಗೆ ಆ ಉಷ್ಣಾಂಶದಾಗೆ ಅದನ್ನು ಜೀವಕ್ಕೆ ತೊಂದರೆ ಕೊಡಬೇಡಿ ದಯವಿಟ್ಟು. ನಾವು ಯಾವ ಕಾರಣಕ್ಕೂ ಇದನ್ನ ಈ ಈ ಆದೇಶ ಬಗ್ಗೆ ನಾವು ಸಹ ಪುನರ್ಪರಿಶೀಲನೆ ಮಾಡಿ ಆದೇಶ ವಿರುದ್ಧ ನಾವು ಹೋಗ್ತಾ ಇರೋದೇವಿ. ಅದರಿಂದ ನಮಗೆ ಇನ್ನು ಮುಂದೆ ನಮ್ದು ಈಗ ನಾಳೆಯಿಂದ ನಾವು ಇದು ದಸರಾ ಉತ್ಸವ, ನಮ್ಮಲ್ಲಿ ದಸರಾ ಉತ್ಸವಕ್ಕೆ ನಮ್ಗೆ ಅವಶ್ಯಕತೆ ಆನೆ ಐತಿ ಇಲ್ಲಿ ಬೇಕೇ ಬೇಕು. ಯಾಕೆ ಅದು ಬಂಬು ದಸರಾ ಬನ್ನಿ ಮಾಡೋ ಕಾರ್ಯಕ್ರಮದಾಗೆ ದರ್ಬಾರಿಗೆ ನಮ್ಗೆ ಆನೆಯನ್ನು ಉಪಯೋಗ ಮಾಡ್ತಾ ಬಂದೇವೆ. ಆದ್ದರಿಂದ ಈ ಒಂದು ಹದಿನೈದು ಸಾವಿರೊಳಗೆ ಏನು ನಾವು ಈ ಈ ಒಂದು ವಿಜಯದಶಮಿ ಕಾಲದೊಳಗೆ ನಮ್ಮ ಮನೆ ಆನೆ ಅವಶ್ಯಕತೆ ನಮ್ಗೆ ಐತಿ ಇಲ್ಲಿ. ಆದ್ದರಿಂದ ಯಾವುದೇ ಯಾವುದೇ ಕಾರಣಕ್ಕೂ ನಾವು ಆನೆಯನ್ನು ಕೊಡೋಕ್ಕಾಗಲ್ಲ, ಕೊಡೋದೂ ಇಲ್ಲ. ಕೊಡಬೇಕು ಅಂದರೆ ಈ ಇದೇ ಜನ ಅಷ್ಟರಲ್ಲ, ಈ ಅಷ್ಟರು ಅದು ಅಲ್ಲಿ ಒಂದು ನಾವು ಬೈಠಕ್ ಮಾಡ್ತೇವೆ, ಪ್ರತಿಭಟನೆ ಮಾಡ್ತೇವೆ. ಆದ್ರಿಂದ ಅದು ಬಿಟ್ಟು ಮುಂದಿನ ಹಾದಿ ಹೆಂಗೆ ಮಾಡ್ತೀನಿ ನಿಮಗೆ ಬಿಟ್ಟಿದ್ದು. ಆದ್ದರಿಂದ ಯಾವತ್ತು ಈ ಸಂಘರ್ಷಕ್ಕೆ ಹೊನ್ನಾಳಿ ಮಠ ಮತ್ತು ಕೃಷ್ಣ ಮಠ ಒಂಥರ ಸಹೋದರ ಮಠ ಆಗಿರ್ಬೇಕು. ಆ ಸಂಘರ್ಷಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಒಂದು ಸಭೆಯೊಳಗೆ ನನಗೂ ಸಹ ನನ್ನ ಅನಿಸಿಕೆ ಹಂಚಿಕೊಟ್ಟಂಥ ಮಠದ ಸಾನ್ನಿಧ್ಯರಿಗೆ ನಮಸ್ಕರಿಸುತ್ತಾ, ಸರ್ ಒಂದು ನಮ್ಮ ಇಲಾಖೆಯವರಿಗೆ ನಾನು ರಿಕ್ವೆಸ್ಟ್ ಮಾಡ್ತೇನೆ, ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಆನೆಯನ್ನು ಬಿಡೋಕ್ಕೆ ತೇರಿಲ್ಲ. ನಿಮ್ಮ ಸಹಕಾರ ನಮಗೆ ಬೇಕು. ಯಾಕೆಂದರೆ ನಮ್ಮಲ್ಲಿ ನಮ್ಮಲ್ಲಿ ಆಡಿದೆ ಈ ಆರ್ಡ್ರು ಎರಡು ಕೊಟ್ಟಾರ ಅವರು, ನಮ್ಮ ಆರ್ಡರ್ ಬಂದು ನಾವು ನಮ್ಮ ಚಾಲೆಂಜ್ ಮಾಡ್ತೀವಿ ನಿಮ್ತಾಗೆ. ಆದರೆ ಈ ಆದೇಶ ಪತ್ರದ ಮೇಲೆ ನಮ್ಗೆ ರಕ್ಷಣೆ ಕೊಡಿ, ಈ ರಕ್ಷಣೆ ಕೊಡಿ ಅಂತ ಅಂತ ಕೇಳ್ಕೊಳ್ತಾನೆ. ಜೈ ಹಿಂದ್, ಜೈ ಚನ್ನೇಶ.